ಬಹಳಷ್ಟು ಸಮಸ್ಯೆಗಳು ಕೆಳಮಟ್ಟದ ಚೈತನ್ಯದಿಂದ ಉದ್ಭವಿಸುತ್ತವೆ. ಇದು ಶ್ರೀ ಅಮ್ಮ ಭಗವಾನರ ಇಂದಿನ ಬೋಧನೆ. ಇಂದು ನಾವು ಕೇಳಲಿರುವ ಪವಾಡವು ಒಡಿಶಾದ ಕಲಹಂಡಿ ಜಿಲ್ಲೆಯ ಭವಾನಿಪಟ್ನದ ಜ್ಯೋತ್ಸ್ನಾ ಪಟ್ನಾಯಕ್ರವರದು. ಅವರು ಹೇಳುತ್ತಾರೆ, ನಾನು ಮತ್ತು ನನ್ನ ಆಪ್ತ ಸಂಬಂಧಿಯೊಬ್ಬರು ಸತ್ಯಲೋಕದಲ್ಲಿನ ವಿದ್ಯಾಹೋಮದಲ್ಲಿ ಪಾಲ್ಗೊಳ್ಳುವ ಸಲುವಾಗಿ ಬೋಲಂಗೀರ್ನಿಂದ ಎರಡು ಸಾವಿರದ ಹದಿನಾರರ ಡಿಸೆಂಬರ್ ಇಪ್ಪತ್ತೆಂಟರಂದು ರೈಲಿನಲ್ಲಿ ಪ್ರಯಾಣಿಸಿದೆವು. ನಮ್ಮ ಟಿಕೆಟ್ಗಳು ಬೇರೆ ಬೇರೆ ಬೋಗಿಗಳಲ್ಲಿ ಕಾಯ್ದಿರಿಸಲಾಗಿತ್ತು. ನಾವು ಪ್ರತ್ಯೇಕವಾಗಿ ಪ್ರಯಾಣಿಸಲು ಹೆದರುತ್ತಿದ್ದೆವು. ಆದರೆ ನಮ್ಮ ಪ್ರಿಯ ಭಗವಾನರು ತುಂಬ ಸಹಾಯವನ್ನು ನೀಡಿದ್ದು ನಾವು ನಮ್ಮ ಗಮ್ಯಸ್ಥಾನವನ್ನು ತಲುಪುವವರೆಗೆ ಯಾವುದೇ ಅನಾನುಕೂಲತೆಯನ್ನು ಅನುಭವಿಸಲಿಲ್ಲ. ಪ್ರತಿ ಕ್ಷಣವೂ ಶ್ರೀ ಭಗವಾನರು ವಿವಿಧ ರೂಪಗಳಲ್ಲಿ ನೆರವು ನೀಡಲು ಬಂದರು. ಹೋಮ ಮತ್ತು ದರ್ಶನದ ನಂತರ ನಾವು oneness ಆಲಯಕ್ಕೆ ಭೇಟಿ ನೀಡಿದೆವು. ಹಿಂತಿರುಗುವಾಗ ನಾನು ಕೆಸಿಂಗಾ ರೈಲ್ವೆ ನಿಲ್ದಾಣದಲ್ಲಿ ಮತ್ತು ನನ್ನ ಸಂಬಂಧಿ ಬೋಲಂಗೀರ್ನಲ್ಲಿ ಇಳಿಯಬೇಕಾಗಿತ್ತು. ಆದರೆ ಪ್ಲಾಟ್ಫಾರ್ಮ್ಗೆ ತಲುಪುವ ಮುನ್ನ ರುಪ್ರಾ ರಸ್ತೆಯಲ್ಲಿ ರೈಲು ಸ್ವಲ್ಪ ಸಮಯದವರೆಗೆ ನಿಂತಿತು. ಆಗ ರಾತ್ರಿ ಒಂಬತ್ತು ಮೂವತ್ತು ಆಗಿತ್ತು. ನಾನು ಕೆಸಿಂಗಾ ನಿಲ್ದಾಣ ಎಂದು ಊಹಿಸಿಕೊಂಡು ರೈಲಿನಿಂದ ಇಳಿದುಬಿಟ್ಟೆ. ಕೈಯಲ್ಲಿ ಎರಡು ಚೀಲಗಳೊಂದಿಗೆ ನಾನು ರೈಲ್ವೆ ಹಳಿಯ ಮೇಲೆ ನಡೆಯಲು ಪ್ರಾರಂಭಿಸಿದೆ. ನಾನು ಬೋಗಿ ಸಂಖ್ಯೆ ಎಸ್ ಎರಡರಿಂದ ಎಸ್ ಮೂರಕ್ಕೆ ದೂರವನ್ನು ಕ್ರಮಿಸಿದ ನಂತರ ಇದು ಯಾವ ನಿಲ್ದಾಣ ಎಂದು ಕೆಲವು ಜನರನ್ನು ಕೇಳಿದೆ. ಇದು ರೂಪ್ರಾ ರಸ್ತೆ ಎಂದು ತಿಳಿದಾಗ ನಾನು ಭಗವಾನರನ್ನು ಸಹಾಯಕ್ಕಾಗಿ ಕರೆದೆ. ಅದು ಗಾಢ ಕತ್ತಲೆಯಾಗಿತ್ತು. ಪ್ರಾರ್ಥನೆಯ ನಂತರ ಸ್ಪಷ್ಟತೆ ಮತ್ತು ಶಕ್ತಿಯು ಭಯ ಮತ್ತು ಗೊಂದಲಗಳನ್ನು ನಿವಾರಿಸಿತು. ನಾನು ಪೂರ್ಣ ವೇಗದಲ್ಲಿ ಹತ್ತಿರದ ಎಸ್ ಮೂರು ಬೋಗಿಯ ಬಾಗಿಲಿನ ಕಡೆಗೆ ಓಡಿದೆ. ಬಾಗಿಲಲ್ಲಿ ನಿಂತಿದ್ದ ಯುವಕನೊಬ್ಬ ತಕ್ಷಣ ನನಗೆ ಸಹಾಯ ಮಾಡಿದ. ನಾನು ರೈಲಿಗೆ ಪ್ರವೇಶಿಸಿದ ಕೂಡಲೇ ಅದು ನಾನು ಒಳಗೆ ಬರಲು ಕಾಯುತ್ತಿತ್ತೇನೋ ಎಂಬಂತೆ ಚಲಿಸಲು ಪ್ರಾರಂಭಿಸಿತು. ಆ ರಾತ್ರಿ ಶ್ರೀ ಭಗವಾನರು ಸೂಕ್ತ ಸಮಯದಲ್ಲಿ ನನಗೆ ಪವಾಡ ಸದೃಶವಾಗಿ ಸಹಾಯ ಮಾಡಿದರು. ಅದಕ್ಕಾಗಿ ನನ್ನ ಕೃತಜ್ಞತೆಯನ್ನು ವ್ಯಕ್ತಪಡಿಸಲು ಮಾತುಗಳು ಸಾಕಾಗುವುದಿಲ್ಲ. ಬಹಳ ಧನ್ಯವಾದಗಳು. ನಾನು ಚಮತ್ಕಾರ ಪ್ರದಾತ ಪರಂಜ್ಯೋತಿ ಶ್ರೀ ಅಮ್ಮ ಭಗವಾನರ ಪಾದಕಮಲಗಳಲ್ಲಿ ಸದಾ ಉಳಿಯಲು ಬಯಸುತ್ತೇನೆ.